ನಮಸ್ಕಾರ ವೀಕ್ಷಕರೇ, ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಬನ್ನಿ ಇವತ್ತು ಸೀತಾಫಲ ಅಂದರೆ ಕಸ್ಟರ್ಡ್ ಆಪಲ್, ಸೀತಾಫಲನ ನಾವು ಸೇವಿಸೋದ್ರಿಂದ ಏನೇನು ಉಪಯೋಗ ಇದೆ ಇದರಿಂದ ಅನ್ನೋದನ್ನು ನೋಡ್ಕೊಳ್ಳೋಣ. ಈ ಸೀತಾಫಲ ಶೀತದ್ದು ಅಂದರೆ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಇದನ್ನು ಅಸ್ತಮ ಇರೋರು ಸ್ವಲ್ಪ ಅವಾಯ್ಡ್ ಮಾಡಬೇಕಾಗತ್ತೆ, ತಿನ್ನಕ್ಕೆ ಹೋಗಬೇಡಿ. ಅಸ್ತಮ ಇರೋರು ಮತ್ತು ಕೆಮ್ಮು ಶೀತ ಇರೋರು ಇದನ್ನು ತಿನ್ನಬಾರ್ದು. ಈ ಸೀತಾಫಲನ ಮತ್ತು ಶಕ್ತಿ ವೃದ್ಧಿಸುತ್ತೆ ಅಂದರೆ ಇದನ್ನು ಉಪಯೋಗಿಸಿದ್ರೆ. ಈ ಸೀತಾಫಲ ತುಂಬಾ ಹೆಲ್ದಿ, ಒಳ್ಳೇದಿದೆ. ಇದನ್ನು ತಿನ್ನೋದ್ರಿಂದ ತುಂಬ ಬೆನಿಫಿಟ್ ಇದೆ. ಈ ಸೀತಾಫಲನ ಯಥೇಚ್ಛವಾಗಿ ಸಿಕ್ಕಿದಾಗ ನಿಯಮಿತವಾಗಿ ತಿನ್ನಬೇಕು, ತುಂಬಾ ತಿನ್ನಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇದ್ರ ಬೀಜನ ನಾವು ತೆಗೆದು ಎಸ್ದು ಬಿಡ್ತೀವಿ. ತಿಂದು ಹಣ್ಣು ತಿಂದಾದ್ಮೇಲೆ ಬೀಜನ ಎಸ್ದು ಬಿಡ್ತೀವಿ. ಬೀಜ ಎಸೆಯಕ್ಕೆ ಹೋಗಬೇಡಿ. ಮಕ್ಕಳಿಗೆ ಹೇನು ಸೀರು ಈ ಥರ ತಲೆಯಲ್ಲಿ ಆಗುತ್ತೆ. ಅವಾಗ ಏನು ಮಾಡಬೇಕು ಅಂತಂದರೆ, ಈ ಬೀಜನ ರಾತ್ರಿನ ಪುಡಿ ಮಾಡಬೇಕು. ಪುಡಿ ಮಾಡಿಬಿಟ್ಟು ಮಕ್ಕಳ ತಲೆಗೆ ಹಚ್ಚಿಬಿಡಿ. ಚೆನ್ನಾಗಿ ಹಚ್ಚಿಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಒಂದು ಅರ್ಧ ನಿಂಬೆ ಹೋಳು, ಅರ್ಧ ನಿಂಬೆಹಣ್ಣಿನ ಹೋಳನ್ನು ತಲೆಗೆಲ್ಲ ರಸನ ಹಚ್ಚಿಬಿಟ್ಟು ಸ್ನಾನ ಮಾಡಿಸಿದ್ರೆ ಒಂದು ಏನು ಕೂಡ ಇರಲ್ಲ, ಒಂದು ಸೀರು ಕೂಡ ಇರಲ್ಲ, ಎಲ್ಲವೂ ಮಾಯ ಆಗ್ತವೆ. ಆದ್ದರಿಂದ ಈ ಇದ್ರದ್ದು ಬೀಜದಲ್ಲಿ ತುಂಬಾ ಉಪಯೋಗ ಇದೆ. ಇದ್ರ ಬೀಜನ ಎಸೆಯಕ್ಕೆ ಹೋಗಬೇಡಿ. ಹಣ್ಣು ತಿಂದ್ಬಿಟ್ಟು ಬೀಜ ಎಸೆಯೋದ್ರ ಬದಲು ಬೀಜನ ಈ ರೀತಿ ಉಪಯೋಗಿಸಿ. ಯಾರಿಗೆಲ್ಲ ಈ ಏನಿನ ಸಮಸ್ಯೆ ಇದೆಯೋ ಅವರು ಕೂಡ ಈ ಥರನ ಉಪಯೋಗಿಸ್ಕೋಬೋದು. ಈ ಹಣ್ಣು ಇನ್ನೊಂದೇನಪ್ಪ ಅಂತಂದರೆ, ಇದನ್ನು ಕೂಡ ನಮಗೆ ಕಾಂತಿಯುಕ್ತವಾಗಿ ಮುಖ ಕಾಣಬೇಕು ಅಂತಂದರೆ ಈ ಹಣ್ಣು ನಾವು ಸೇವಿಸಬೇಕು. ಶೀತ ಮತ್ತು ಕೆಮ್ಮು ನೆಗಡಿ ಈ ಥರ ಆದಾಗ ಸ್ವಲ್ಪ ಅವಾಯ್ಡ್ ಮಾಡಿ. ಮತ್ತು ದಮ್ಮು ಅಂದರೆ ಅಸ್ತಮ ಇರೋರು ಫುಲ್ ಅವಾಯ್ಡ್ ಮಾಡೋದು ಒಳ್ಳೆಯದು. ಮತ್ತು ಶುಗರು ಬಾರ್ಡ್ರಲ್ಲಿರುತ್ತೆ ನೋಡಿ, ಅವರು ಕೂಡ ದಿನಕ್ಕೆ ಒಂದು ಸ್ವಲ್ಪ ತಿನ್ಬೋದು. ತುಂಬ ತಿನ್ನಕ್ಕೆ ಹೋಗಬೇಡಿ, ಸ್ವಲ್ಪ ತಿನ್ನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.